ಏ ಇವಳು ಏನ್ ಗೊತ್ತಾ ಮೋಸ, ಬರೀ ಸುಳ್ಳು ಹೇಳ್ತಾಳೆ ನನ್ ಬಗ್ಗೆ.
ಯಾಕೆ?
ನಾ ಮಾಡದೇ ಇದ್ದಿದ್ದೆಲ್ಲ ಹೇಳ್ಬಿಡ್ತಾಳೆ.
ಏ ಇಲ್ಲ,
ನನ್ ಫ್ರೆಂಡ್ಸ್ ಹತ್ರನೂ ಅಷ್ಟೇ, ಎಲ್ಲ ಏನೇನೋ
ಹಾ
ಅಯ್ಯೋ
ಹೇಳ್ಬಿಡ್ತಾಳೆ.
ಹಾ
ಶೂಟಿಂಗ್ ನಲ್ಲೂ ಅಷ್ಟೇನೆ, ಅವ್ರುಗಳು ಯಾರು ಬಂದ್ರೆ ಫುಲ್ ನನ್ ಬಗ್ಗೆ ನೆಗೆಟಿವ್ ಪಬ್ಲಿಸಿಟಿನೇ.
ಅಯ್ಯೋ ನಾ ಬಾಯೇ ಬಿಡಲ್ಲ. ಅಯ್ಯೋ
ಹೌದೌದು.
ಸೈಲೆಂಟಾ ಸುಬಿಕುಟಿ?
ಸಿಕ್ಕಾಪಟ್ಟೆ, ಅಯ್ಯೋ ಮಾತಾಡೋದೇ ಇಲ್ಲ ನಾನು.
ಆ ಮನೇಲಿದ್ರೆ ಸೈಲೆಂಟೇನೆ, ಯಾಕೆಂದ್ರೆ ಮೂರೊತ್ತು ಅಂದ್ರೆ ಇಲ್ಲ ಓದ್ಕೋತಾ ಇರ್ತಾಳೆ, ಯಾವಾಗ್ಲೂ ಓದ್ಕೋತಾ ಇರ್ತಾಳೆ, ಓದ್ಕೋತಾ ಇರ್ತಾಳೆ, ಓದ್ಕೋತಾ ಇರ್ತಾಳೆ.
ಹಾ ಹ್ಮ್ ಹ್ಮ್ ಅಯ್ಯೋ, ಬೇರೆಯವ್ರ ಮನೇಲೆಲ್ಲ ಓದು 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 ಅನ್ಬೇಕು.
ಇಲ್ಲ ಇಲ್ಲ,
ಆ ಇವಳ ಕೇಸಲ್ಲಿ ಹೆಂಗೆ ಅಂದ್ರೆ,
ಹಾ
ಫುಲ್ ಸ್ಟ್ರೆಸ್.
ಈಗ ಆ ಈಗ ಆಲ್ಮೋಸ್ಟ್ ಹಾ ಲಾ ಮುಗಿಸಿ ಹತ್ತತ್ರ ಎರಡು ವರ್ಷ ಆಗ್ತಾ ಬಂತು.
ಹಾ ಓಕೆ ಓಕೆ
ಆದ್ರೂನು ಇನ್ನು ಸಿ ಎಸ್ ಓದ್ತಾ ಇದ್ದಾಳೆ.
ಓಕೆ
ಸೊ ಆ ಎಕ್ಸಾಮ್ ಬರ್ತಾ ಇದೆ ಅಂದ್ರೆ ನಮಗ್ ಟೆನ್ಷನ್. ನಾನು ಇವಳಿಗೆ ಬೇಕಾದ ಸತಿ ಹೇಳಿದೀನಿ, ನಿಂದ್ ಯಾವತ್ತು ಓದು ಮುಗಿಯುತ್ತೋ ಅವತ್ತು ನಾನು ಫುಲ್ ಪಾರ್ಟಿ ಎಲ್ಲ ಮಾಡ್ಬಿಡ್ತೀನಿ ಅಂತ.
ಹ್ಮ್
ಅಯ್ಯೋ ನಾನ್ ಮಾಸ್ಟರ್ಸ್ ಮಾಡ್ಬೇಕು ಅಂತಿದ್ದೀನಿ, ಬೇಡ ಬೇಡ ಖಂಡಿತ ತಾಯಿ ಮಾಡ್ಬೇಡ ಅಂತ ಇದಾರೆ.
ಯಾಕೆಂದ್ರೆ ಅಷ್ಟು ಆ ತುಂಬಾ ಸ್ಟ್ರೆಸ್ ಸ್ಟ್ರೆಸ್ ಕೊಡ್ತಾಳೆ.
ಏ ಇದೆಂತ?
ಯಾತಕ್ ಗೊತ್ತಾ, ನನ್ಗೆ ಏನಾದ್ರೂ ಬೈ ಚಾನ್ಸ್ ಬಿ ಪಿ ಬಂದು ಹಾರ್ಟ್ ಅಟ್ಯಾಕ್ ಆಗಿ ಶುಗರ್ ಎಲ್ಲ ಬಂದ್ರೆ ಅದಕ್ಕೆ ಇವಳೇ ಕಾರಣ, ಬೇರೆ ಯಾರು ಅಲ್ಲ.
ಹಾ
ಆ ಲೆವೆಲ್ಗೆ ಆ ಅತ್ತು ಕರ್ದು ಹೆಂಗೆ ಅಂತಂದ್ರೆ, ಇವಳು ಓದೋದು ಯಾವ ರೀತಿ ಅಂದ್ರೆ, ಪೇಜ್ ಪ್ರಿಂಟ್ ಅಂಡ್ ಪಬ್ಲಿಷ್ಡ್ ಎಷ್ಟೆಷ್ಟು ಸತಿ ಪ್ರಿಂಟ್ ಆಗಿದೆ, ಯಾವ ವರ್ಷದಲ್ಲಿ ಪ್ರಿಂಟ್, ಅಲ್ಲಿಂದ ಎಲ್ಲ ಓದ್ಕೊಂಡಿರ್ತಾಳೆ.
ಹ್ಮ್ ಅಯ್ಯೋ ಹಾ.
ಬಟ್ ಆದ್ರೂನು ಎಕ್ಸಾಮ್ ಬರ್ತಾ ಇದೆ ಅಂದ್ರೆ ನಾನೇನು ಓದಿಲ್ಲ, ನಾವು ಓದಿದ್ದೆಲ್ಲ ಮರ್ತೋಗ್ಬಿಟ್ರೆ, ಅಲ್ಲಿ ಇದನ್ ಕೇಳ್ಬಿಟ್ರೆ, ನಂಗೆ ಬರೆಯಕ್ ಟೈಮ್ ಸಾಲದೆ ಇದ್ರೆ.